ಸ್ನೇಹಿತರೆ, ಚೆನ್ನೈ ವಿರುದ್ಧ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ kl Rahul ಅವರು ಗೆದ್ದ man of the match award ಅನ್ನು ms dhoni ಅವರಿಗೆ ನೀಡಿ ಹೇಳಿದರು ಹೃದಯ ಗೆಲ್ಲುವ ಮಾತು. kl Rahul ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ kl Rahul ಹಾಗೂ ms dhoniಯಲ್ಲಿ ಯಾರು ಉತ್ತಮವಾದ ವಿಕೆಟ್ ಕೀಪರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚೆನ್ನೈ ಹಾಗೂ ಲಕ್ನೋ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಆರು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಪ್ಪತ್ತಾರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಿದ ಲಕ್ನೋ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ಎಂಟು ವಿಕೆಟ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಈ ಪಂದ್ಯದ ಹೀರೋ ಆಗಿದ್ದ kl Rahul ಅವರು ಗೆದ್ದ man of the match award ಅನ್ನು ms dhoni ಅವರಿಗೆ ನೀಡಿ ಮಾತನಾಡುವ ಮೂಲಕ ಚೆನ್ನೈನಂತಹ ಒಂದು ಬಲಿಷ್ಠವಾದ ತಂಡದ ವಿರುದ್ಧ ಪಂದ್ಯವನ್ನು ಗೆಲ್ಲುವುದು ಬಹಳ ಕಷ್ಟ. ಆದರೆ ಇಂದು ನಮ್ಮ ಲಕ್ನೋ ತಂಡ ಕೂಡ ಹೇಗಾದರೂ ಮಾಡಿ ಚೆನ್ನೈ ತಂಡವನ್ನು ಸೋಲಿಸಬೇಕೆಂದು ಪಣ ತೊಟ್ಟಿತ್ತು ಮತ್ತು ಸಂಪೂರ್ಣವಾಗಿ ಸಿದ್ಧವಾಗಿತ್ತು. ಚೆನ್ನೈ ತಂಡದ ನಾಯಕನಾಗಿರುವ ms dhoni ಅವರು ವಿಕೆಟ್ನ ಹಿಂದೆಯೇ ನಿಂತು ಯಾವ ಸಮಯದಲ್ಲಿ ಬೇಕಾದರೂ ಪಂದ್ಯವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದ್ದರಿಂದ ಇಂದು ನಮ್ಮ ಲಕ್ನೋ ತಂಡ ಕೂಡ ಅವರಿಗಿಂತ ಒಂದು ಸ್ಟೆಪ್ ಮುಂದಕ್ಕೆ ಯೋಚನೆ ಮಾಡುವ ಮೂಲಕ ಹಲವು ರಣನೀತಿಗಳನ್ನು ಪ್ರಯತ್ನಿಸಿತು ಮತ್ತು ಅದು ನಮ್ಮ ಲಕ್ನೋ ತಂಡಕ್ಕೆ ಯಶಸ್ವಿಯಾಗಿ ಕೂಡ ಸಾಬೀತಾಯಿತು. ಇದರೊಂದಿಗೆ ನಮ್ಮ ತಂಡ ಪಂದ್ಯವನ್ನು ಕೂಡ ಗೆದ್ದುಕೊಂಡಿತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇಷ್ಟು ವಯಸ್ಸಾದರೂ ಕೂಡ ಸತತವಾಗಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿರುವ ms dhoni ಅವರಿಗೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಆದ್ದರಿಂದ ನಾನು ನನ್ನ man of the match award ಅನ್ನು ms dhoni ಅವರೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ರಾಹುಲ್ ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.